ಎಲ್ಲ ನನ್ನ ಪ್ರೀತಿಯ ಕನ್ನಡ ಮನಸ್ಸುಗಳಿಗೆ ಈ ನಿಮ್ಮನೆ ಹುಡುಗ ಪ್ರಮೋದ್ ಮಾಡುವ ನಮಸ್ಕಾರಗಳು. Welcome to Pammys Vlogs. ನಾವು ಹೋದ ವಿಡಿಯೋದಲ್ಲಿ ಆನೆ ಕ್ಯಾಂಪ್ ಬಗ್ಗೆ ನಾನು ಹೇಳಿದ್ದೆ. ಈಗ ನಾವು ಸಫಾರಿ ಮುಗಿಸ್ಕೊಂಡು ನಾಗರಹೊಳೆ ಕಡೆಯಿಂದ ವಯನಾಡ್ ಕಡೆಗೆ ಹೊರಡ್ತಾ ಇದ್ದೀವಿ. ಇದು ಇವಾಗ ಏನು ನೀವು ಜಾಗ ನೋಡ್ತಾ ಇದ್ದೀರಾ, ಈ ಜಾಗದಲ್ಲೇ ನಾವು ಸಫಾರಿ ಮಾಡಿದ್ದು. ಬಟ್ ಅದ್ರ ಪಕ್ಕದಲ್ಲಿ ವೆಹಿಕಲ್ಸ್ ಅಲೋಡ್ ಇದೆ. ಯಾವುದಕ್ಕೆ ಅಂತಂದರೆ ವಯನಾಡ್ಗೆ ಹೋಗೋದಕ್ಕೆ. ವಯನಾಡಲ್ಲಿ ನನ್ನ ಫ್ರೆಂಡ್ ಒಂದು ಒಳ್ಳೆ ರೆಸಾರ್ಟ್ ಬುಕ್ ಮಾಡಿದ್ದ. ಸೊ ಆ ರೆಸಾರ್ಟಲ್ಲಿ ಆಲ್ಟ್ ಆಗೋಣ ಅಂತ ಹೊರಡ್ತಾ ಇದೀನಿ. ಓಡೋ ಮಧ್ಯದಲ್ಲಿ ಒಂದಾಯಿತು. ಏನು ಅಂತೀರಾ, ಆನೆಗಳು ವಿಪರೀತವಾಗಿ ಒಂದು ಹಳ್ಳಿಗೆ ನುಗ್ತಾ ಇರುತ್ತೆ ಈ ಕಾಡುಗಳಿಂದ. ಇಲ್ಲಿ ನಮ್ಮ ನಾಗರಹೊಳೆ ಕಾಡುಗಳಿಂದ ಪಕ್ಕದಲ್ಲಿರೋ ಒಂದು ಹಳ್ಳಿಗೆ ವಾರಕ್ಕೆ 3ರಿಂದ 4 ಸರಿ ಅಟ್ಯಾಕ್ ಮಾಡ್ತಾ ಇರುತ್ತಂತೆ. ಅಂದರೆ ಹಳ್ಳಿ ಕಡೆ ಬರ್ತಾ ಇರುತ್ತೆ. ಹಳ್ಳಿ ಕಡೆ ಬರ್ತಾ ಇದ್ದರೆ ಜನಗಳು ಯಾವ ಥರ ಓಡಿಸ್ತಾರೆ ಈ ಆನೆಗಳ್ನ ಅನ್ನೋದನ್ನ ನಾನು ಇವಾಗೇ ತಿಳ್ಕೊಂಡಿದ್ದು, ಇಲ್ಲೇ ಕೂಡ ತಿಳ್ಕೊಂಡಿದ್ದು. ಎಲ್ಲ ಜನದ ಹತ್ರನೂ ಒಂದು ಚಿಕ್ಕ ಚಿಕ್ಕದು ಒಂದು ಕಲ್ಲುಗಳು ಇಕ್ಕೊಂಡು ಒಂದಷ್ಟು ಜನ, ಒಂದು ಸುಮಾರು ಒಂದು 100 ಜನದ ತನಕನೂ ಇದ್ದರು ಜನಗಳು. ನಾನು ಮುಂದೆ ತೋರಿಸ್ತೀನಿ ಈಗ ಹಂಗೆ ಲೈವ್ ವಿಡಿಯೋದಲ್ಲಿ.
ಬೇಡ ಬೇಡ ಮಚ್ಚ, ಲಾಕ್ ಮಾಡಿದ್ಯಲ್ವೇನು ಡೋರು? ಏ ಆ ಕಡೆ ಹೊಂಟೋಯ್ತು, ಹೊಂಟೋಯ್ತು ಬಿಡು ಚಂದನ್.
ಈಗ ನೀವು ಕೇಳಿದ್ರಲ್ಲ, ನಾವು ಲಾಕ್ ಮಾಡಿದ್ದೀರಾ ಅಂತ ಕೇಳಿದ್ದು ನನ್ನ ಫ್ರೆಂಡ್. ಯಾಕೆ ಅಂದರೆ ಆನೆಗಳು ಸುಮಾರು ಒಂದು 8ರಿಂದ 10 ಆನೆಗಳು ಬಂದಿತ್ತಂತೆ. ಅದು ಡಿವೈಡ್ ಆಗಿಬಿಟ್ಟಿದೆ. ಒಂದು 4 ಆನೆ ಈ ಕಡೆ, ಒಂದು 4 ಆನೆ ಆ ಕಡೆಗೆ ಹೋಗ್ಬಿಟ್ಟಿತ್ತು. ನಮ್ಮನ್ನು ಗಾಡಿ ನಿಲ್ಸೋಕ್ಕೆ ಅಲ್ಲಿ ಬಿಡ್ತಾ ಇಲ್ಲ, ಯಾಕಂದರೆ ಹಿಂದೆಗಡೆ ಫಾರೆಸ್ಟ್ ಗಾಡಿ ಇತ್ತು. ಗಾಡಿ ತೆಗೀರಿ ತೆಗೀರಿ ಅಂತ ಇದ್ರು. ಎಲ್ಲೇ ನೋಡಿದ್ರು ಜನಗಳು ಅಲ್ಲಿ ಇಲ್ಲಿ ನಿಂತಿದ್ದಾರೆ. ಆನೆಗಳು ಈ ಕಡೆ, ಇವಾಗ ನಮ್ಮ ಲೆಫ್ಟ್ ಸೈಡ್ಗೆ ಆನೆಗಳಿದೆ, ಅದು ಹಳ್ಳಿ ಕಡೆ. ಅದು ಅಲ್ಲಿಂದ ರೈಟ್ ಸೈಡು ಫಾರೆಸ್ಟ್ ಇರೋದು, ಫಾರೆಸ್ಟ್ ಕಡೆಗೆ ಕಳಿಸ್ಬೇಕು. ನೀವು ಮುಂದೆ ನೋಡ್ತಾ ಇರಲ್ಲ ಜನಗಳು, ಎಲ್ಲ ಜನಗಳು ನೋಡಿ ಅಲ್ಲಿ ನಿಂತಿದ್ದಾರೆ. ನಾವು ಆ್ಯಕ್ಚುಲಿ ಇದನ್ನ ನೋಡಲೇಬೇಕು ಅಂತ ಒಂದು ಸ್ವಲ್ಪ ದೂರ ಮುಂದಕ್ಕೆ ಹೋಗಿ ಮತ್ತೆ ಯೂ ಟರ್ನ್ ಮಾಡ್ಕೊಂಡು ಮತ್ತೆ ವಾಪಸ್ ಬಂದು ಗಾಡಿನ ಒಂಚೂರು ದೂರದಲ್ಲಿ ನಿಲ್ಲಿಸಿ ಮತ್ತೆ ನಡ್ಕೊಂಬಂದು ಏನಾಗುತ್ತೆ ಏನು ನೋಡೋಣ, ಯಾವ ಥರ ಇರುತ್ತೆ ಅಂತ. ಇಲ್ಲಿ ನಿಮಗೆ ಕಾಣಿಸ್ತಾ ಇಲ್ಲ ಅನ್ಸುತ್ತೆ, ಯಾಕಂದ್ರೆ ತುಂಬ ಮರ ಇರೋದ್ರಿಂದ ಮರದ ಮೇಲೆ ತುಂಬ ಯಾರೋ ಒಂದು 2-3 ಜನ ಮರದ ಮೇಲೆ ಹತ್ತಿ ನೋಡ್ತಾ ಇದ್ದಾರೆ.
ತೊಂದ್ರೆ.
ಹಾ,
ಚಿಕ್ಕ ಮರಿದೆ.
ಅದೇ ಎಲ್ಲಂದ್ರೆ ಅಲ್ಲಿ ನುಗ್ಬಿಡ್ತದೆ ಅಂತನಾ?
ಏನಕ್ಕೆ ಬರಲ್ಲ ಗೊತ್ತಿಲ್ಲ ಕಡೆಗೆ. ಮತ್ತೆ ಇಲ್ಲಿ ಜನ ಇದ್ದಾರಲ್ಲ, ಮುಳ್ಳು ಜನ ಇದ್ದಾರೆ ಅಲ್ಲಿ.
ಬಂತು.
ಇಲ್ಲ, ಬೆಳಗ್ಗೆ ಇಲ್ಲಿ ಇತ್ತು. ಒಂದ್ ಚಿಕ್ಕ ಮರಿದೆ, ಅದೇ ತೊಂದ್ರೆ. ಭಾರಿ ತೆಗಿತದೆ.
ನೀವು ರೆಗ್ಯುಲರ್ ಓಡಿಸ್ತಾ ಇರ್ತೀರಾ ಈ ಥರ?
ತವ್ರ ಮನೆ ಹೆಣ್ಮಕ್ಳಿಗೆ ಹಂಗೆ ವರ್ಷ ಇದೇ ಕಟ್ಟೆ ನಮ್ಗೆ.
ಹಾ ಹಾ ಅಂದ್ರೆ ನೀವು ಕೆಲಸ ಅಂದ್ರೆ ಸಂಬಳ ಗೌರ್ಮೆಂಟ್ ಆ ಥರ ಕೊಡ್ತಾರಾ ಮತ್ತೆ?
ಕೆಲಸ ಊರು ಬರ್ತಾರ ಇಲ್ಲಿಗೆ.
ಹಾ ಅಣ್ಣ.
ಮತ್ತೆ ಕೆಳಗಡೆ
ನಾವು ಮನೆ ಕೆಳಗಡೆ ಮನೆ ಇರೋದು, ಹಿಂಗೆ ಬರ್ಬೇಕು ಬಸ್ ಸ್ಟ್ಯಾಂಡಿಗೆ.
ಹಾ ಹಾ ಹಾ.
ಬಸ್ ಹತ್ತಕ್ಕೆ.
ಈ ಫಾರೆಸ್ಟ್ ಅವ್ರು ಏನು ಬಂದು ಹೆಲ್ಪ್ ಮಾಡಲ್ವಾ ಇದಕ್ಕೆ?
ಇದ್ದಾರೆ, ಅವರು ಇದ್ದಾರೆ.
ಹಾ.
ಅವರು ಹೆಲ್ಪ್ ಮಾಡ್ತಾರೆ.
ನಮ್ಗಿದೆ ಅಭ್ಯಾಸ ಆಗುತ್ತೆ.
ಅಭ್ಯಾಸ.
ನೋಡಿ, ಅವ್ರು ಹೇಳೋದು ಕೇಳಿದ್ರಲ್ಲ, ಅವ್ರಿಗೆ ಆನೆ ಓಡ್ಸೋದೇ ಕೆಲಸ ಅಂತೆ. ಯಾಕಂದ್ರೆ ಅಷ್ಟು ಆನೆಗಳು ಬರ್ತಾನೆ ಇರುತ್ತಂತೆ ಇಲ್ಲಿ. ಫಾರೆಸ್ಟ್ ಅವರು ಕೂಡ ತುಂಬ ಹೆಲ್ಪ್ ಮಾಡ್ತಾರಂತೆ. ನಿಮಗೆ ಈ ವಿಡಿಯೋದಲ್ಲಿ ಕಾಣಿಸ್ಬೋದು, ಅವಾಲ್ಗೆ ನೋಡ್ದಂಗೆ ಅಲ್ಲಿ ಒಂದು ಆನೆ ಓಡಾಡ್ತಾ ಇದೆ. ಸೊ ಇವಾಗ ಆ ಕಡೆಗೆ ಒಂದು ನಾಲ್ಕು, ಆ ಕಡೆಗೆ ಒಂದು ನಾಲ್ಕು ಆನೆ ಇದೆ, ಈ ಕಡೆಗೆ ಈ ಸೈಡ್ಗೆ ಒಂದು ನಾಲ್ಕು ಆನೆ ಇದೆ. ಆ ಕಡೆ ಇದ್ದಿದ್ದ ಆನೆಗಳು ಹೋಗ್ಬಿಟ್ಟಿದೆ, ಬಟ್ ಇನ್ನೂ ಒಂದು 4ರಿಂದ 5 ಆನೆಗಳು ನಿಂತಿದೆ ಇಲ್ಲಿ. ನೋಡಿ, ಜನದ್ದು ಕೂಗಾಟ ಕಿರ್ಚಾಟ ಯಾವ ಥರ ಇರುತ್ತೆ ಅಂತ.
ಇದೆ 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 ಇದೆ.
ಹುಲಿ ಗಿಲಿ ಬರಲ್ವಾ?
ಆಯ್ತು.
ಅವು ಬರ್ತಾವ.
ಎಲ್ಲ ಆಮೇಲೆ ಎಲ್ಲ ಬರ್ತದೆ.
ಏನ್ ಮಾಡೋದು ಹುಲಿಗಳು?
ಅಂತೀನಿ. ನನ್ಗಲ್ಲ, ಅವ್ನು ನನ್ನ ಫ್ರೆಂಡ್ಗೆ.
ನೋಡಿ, ಅಲ್ಲಿ ಆನೆ ಬರ್ತಾ ಇದೆ ಈ ಕಡೆಯಿಂದ ಆ ಕಡೆ ಫಾರೆಸ್ಟ್ ಕಡೆಗೆ ಹೋಗೋಕ್ಕೆ.
ರನ್ನಿಂಗ್ ರನ್ನಿಂಗಿಂದ ಸಾಕು.
ಮಾಡ್ಕೊಳ್ಳಿ ಶಿಸ್ತಿಂತ.
ಬನ್ನಿ ಬನ್ನಿ, ಬೇಗ ಬನ್ನಿ.
ಚಿಕ್ಕ ಆನೆ ನೋಡಲೆ, ಚಿಕ್ಕದು.
ಏ, ನೀ ಎಲ್ಲಿಗೆ? ಹ್ಞೂ.
ಬರ್ಬೇಡ ಇರೋ, ಅಡ್ಡ ಬರ್ಬೇಡ.
ಇನ್ನು ಬಾಕಿ ಅವೆಲ್ಲ ಬಾಕಿ.
ಇನ್ನು ಬಾಕಿ ಐತಾ?
ಇದೆ.
ಈ ಕಿರ್ಚ್ಕೊತಲ್ಲ ಮಂಡ್ಯ. ನೀನ್ ಹೇಳ್ತಾರೆ ಇವತ್ತೇ ಆಗೋಯ್ತಲ್ಲ ಜೀವನದಲ್ಲಿ ಒಂದ್ಸಲ ಕೇಳಿಸ್ಕೊ ಕಿರ್ಚ್ಕೋದು ಕಣ.
ನಾನು ಫಸ್ಟ್ ಟೈಮ್ ಗುರು ಕೇಳಿಸ್ಕೊಂಡಿದ್ದು.
ಹ್ಞೂ ಅಂತಲ್ಲ.
ನೀವೇ ನೋಡಿದ್ರಲ್ಲ, ಆನೆಗಳೆಲ್ಲ ಆ ಕಡೆಯಿಂದ ಕಾಡ್ ಕಡೆಗೆ ಓಡಿಸಿದ್ದಾರೆ ಜನ. ಇವ್ರದ್ದು ವಾರಕ್ಕೆ ಮೂರು ಮೂರು ಸರಿ ಆನೆಗಳು ಇವ್ರ ಹಳ್ಳಿ ಕಡೆ ಬರುತ್ತಂತೆ. ಸೊ ಹಂಗಾಗಿ ಓಡ್ಸೋದೇ ಇವ್ರ ಕೆಲಸ. ಚಿಕ್ಕ ಚಿಕ್ಕ ಕಲ್ಲು ಹಿಡ್ಕೊಂಡು ಕೂಗಿ ಕೂಗಿ ಕಿರ್ಚಿ ಅದನ್ನ ಎದುರಿಸಿ ಓಡಿಸ್ತಾರೆ ಇವರು ಈ ಕಡೆ ಬರ್ದಿರಂಗೆ. ಸುಮಾರು ಒಂದು 100 ಜನದ ಮೇಲಿದ್ರು ಅಲ್ಲಿ ಜನಗಳು. ನಮ್ಮನ್ನ ತುಂಬಾ ಹತ್ರಕ್ಕೆ ಹೋಗಕ್ ಬಿಟ್ಟಿಲ್ಲ. ನಾವು ಫಸ್ಟ್ ಟೈಮ್ ನೋಡಿದ್ದು ಈ ತರ ಮನೆಗಳ ಹತ್ರ ಬಂದ್ಬಿಟ್ರೆ ಆನೆಗಳನ್ನ ಇಷ್ಟು ಜನ ಸೇರಿಸಿ ಓಡಿಸ್ತಾರೆ ಅಂತ. ಬಟ್ ಆನೆಗೆ ಅಷ್ಟು ಎದುರಿಸಿ ಓಡಿಸ್ತಾರೆ ಇವರು. ಇದನ್ನ ಒಂಥರ ನೋಡಿ ನಂಗೆ ಫಸ್ಟ್ ಎಕ್ಸ್ಪೀರಿಯನ್ಸ್, ಒಂಥರ ಫಸ್ಟ್ ಎಕ್ಸ್ಪೀರಿಯನ್ಸ್. ನಾವು ಇದು ಈ ಥರ ನೋಡಿರೋದೇ ಫಸ್ಟ್ ಟೈಮು. ಈ ಕಾಡಾನೆಗಳು ಹಳ್ಳಿ ಕಡೆ ಬಂದರೆ ಯಾವ ಥರ ಓಡಿಸ್ತಾರೆ ಅನ್ನೋದು ನಾವು ನೋಡಿರಲಿಲ್ಲ. ನಾವು ನೋಡಿದ್ರೆ ತುಂಬ ಖುಷಿ ಆಯಿತು. ಬಟ್ ಚೆನ್ನಾಗಿ ಎದುರಿಸಿ ಓಡಿಸ್ತಾರೆ ಆನೆಗಳನ್ನ ನಮ್ಮ ಜನಗಳು. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ನ ಒತ್ತಿ.